ಹಾಯ್ ಫ್ರೆಂಡ್ಸ್, ನಮಸ್ಕಾರ. Welcome back to my channel. ತುಂಬ ದಿನ ಆಯಿತು ವ್ಲಾಗ್ ಚಾನಲ್ಗೆ ವಿಡಿಯೋ ಅಪ್ಲೋಡ್ ಮಾಡೋಕ್ಕಾಗಿರಲಿಲ್ಲ. ಹೇಗೋ ಇವತ್ತು ರೆಡಿಯಾಗಿದ್ನಲ್ಲ, ಹಾಗೆಯೇ ವ್ಲಾಗ್ನೂ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ನನ್ನ ಇನ್ನೊಂದು ಚಾನಲ್ ಕ್ರಿಯೇಷನ್ಸ್ ಬೈ ಪೂರ್ವಿ ಚಾನಲ್ಗೆ Videoshoot ಮಾಡೋಣ ಅಂತ ರೆಡಿಯಾಗಿದ್ದೆ. ರೆಡಿಯಾಗಿದ್ನಲ್ಲ, ಇನ್ನೊಂದು ಚಾನಲ್ಗೂ ಕೂಡ ವಿಡಿಯೋ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಇವತ್ತು ನಾನು ಯಾವ ರೀತಿ Videoshoot ಮಾಡ್ತೀನಿ ಅಂತ ನಿಮಗೂ ಕೂಡ ತೋರಿಸ್ತೀನಿ. ರಾಯರ ಒಂದು ಮಹಿಮೆ ಬಗ್ಗೆ ವಿಡಿಯೋ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಹಾಗಾಗಿ ರೆಡಿ ಕೂಡ ಆಗಿದ್ದೀನಿ. ತುಂಬ ದಿನ ಆಯಿತು ಫೇಸ್ ಕ್ಯಾಮ್ ವಿಡಿಯೋ ಮಾಡಿರಲಿಲ್ಲ, ಹಾಗಾಗಿ ಇವತ್ತು ವಿಡಿಯೋ ಮಾಡೋಣ ಅಂತ ರೆಡಿ ಆಗಿದ್ದೀನಿ. ಯೂಟ್ಯೂಬ್ಗೆ ಯಾವ ರೀತಿ ವೀಡಿಯೋಸ್ಗಳನ್ನ ಮಾಡಬೇಕು ಅನ್ನೋದು ಗೊತ್ತಿರೋದಿಲ್ಲ, ಹಾಗಾಗಿ ಇವತ್ತು ತೋರಿಸ್ತೀನಿ ಯಾವ ರೀತಿ ವಿಡಿಯೋ ಮಾಡ್ಬೋದು ಅಂತ. ಟ್ರೈಪೋಡು ಅಥವಾ ರಿಂಗ್ ಲೈಟನ್ನು ಯಾವ ರೀತಿ ಯೂಸ್ ಮಾಡ್ಬೋದು ಅಂತ ತೋರಿಸ್ತೀನಿ. ಇವತ್ತಿನ ವ್ಲಾಗ್ನ ನೋಡೋಕ್ಕೂ ಮುಂಚೆ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲೇ ಇರುವಂಥ ಬೆಲ್ಲೈಕಾನ್ ಮರಿದಲ್ಲೇ ಕ್ಲಿಕ್ ಮಾಡಿ. ಇದರಿಂದ ಹೊಸ ಹೊಸ ವೀಡಿಯೋಸ್ ಬಂದರೆ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹೆಚ್ಚು ಜನಕ್ಕೆ ವಿಡಿಯೋನ ಶೇರ್ ಮಾಡಿ. Videoshoot ಕೂಡ ಮಾಡಬೇಕು, ಟೈಮ್ ಆಗಲೇ 11:30 ಆಗಿದೆ. ಸೊ ರೆಡಿಯಾಗಿ ಬರೋ ಅಷ್ಟೊತ್ತಿಗೆ ಎಷ್ಟೊತ್ತಾಗೋಯ್ತು. ಇವಾಗ ರಿಂಗ್ ಲೈಟ್ ಕೂಡ ಆಚೆ ತೆಗ್ದಿದ್ದೀನಿ. ತುಂಬ ದಿನ ಆಯಿತು ವಿಡಿಯೋ ಮಾಡಿರಲಿಲ್ಲ. ಸೊ ನೋಡಿ, ರಿಂಗ್ ಲೈಟು ನಾನು ತೊಗೊಂಡಿರೋದು ಇದೆ. ಇದ್ರ ಬಗ್ಗೆ ನಾನು ಅನ್ಬಾಕ್ಸಿಂಗ್ ವಿಡಿಯೋ ಮಾಡಲಿಲ್ಲ, ಸೊ ಸುಮಾರು ಜನಕ್ಕೆ ಗೊತ್ತಿರುತ್ತೆ ಅಂತ. ಇವಾಗ ಇದಕ್ಕೇ ನಾನು ಮೊಬೈಲ್ ಹೋಲ್ಡರನ್ನು ಸೆಟ್ ಮಾಡಿಬಿಟ್ಟು ನಾನು ವಿಡಿಯೋ ಮಾಡ್ತೀನಿ. ಆಲ್ರೆಡಿ ಚೇರ್ ಕೂಡ ಇಟ್ಟಿದ್ದೀನಿ ಅಲ್ಲಿ. ಇವಾಗ Videoshoot ಕೂಡ ಮಾಡಬೇಕು, ಲೇಟ್ ಆಗಿದೆ. ಮೊದಲಿಗೆ ಕ್ರಿಯೇಷನ್ಸ್ ಬೈ ಪೂರ್ವಿ ಚಾನಲ್ಗೆ ಒಂದು ವಿಡಿಯೋ ಶೂಟ್ನ ಮಾಡಬೇಕು, ನಂತರ ನಾನು ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಫ್ರೆಂಡ್ಸ್ ನೋಡಿ, ಇದೇ ರಿಂಗ್ ಲೈಟು. ಸೊ ಈ ಥರದ್ದು ಒಂದು ರಿಂಗ್ ಲೈಟ್ ತೊಗೊಂಡ್ಬಿಟ್ರೆ ತುಂಬ ಯೂಸ್ ಆಗುತ್ತೆ. ಇದನ್ನು ಯಾವ ರೀತಿ ಬೇಕಾದರೂ ನೀವು ಅಡ್ಜಸ್ಟ್ ಮಾಡ್ಕೋಬೋದು. ಸೊ ನೋಡಿ, ರೀಲ್ಸ್ ಏನಾದರೂ ಮಾಡೋದಾದರೆ ಈ ರೀತಿ ಅಡ್ಜಸ್ಟ್ ಮಾಡ್ಕೋಬೋದು, ಇಲ್ಲಾಂದರೆ ವ್ಲಾಗ್ ಏನಾದ್ರು ಮಾಡಬೇಕು ಅಂತ ಇದ್ದರೆ ಈ ರೀತಿ ಸೆಟ್ ಮಾಡ್ಕೋಬೋದು. ತುಂಬಾ ಚೆನ್ನಾಗಿದೆ. ಹಾಗೆಯೇ ಇಲ್ಲಿ ಇದರಲ್ಲಿ ರಿಂಗ್ ಲೈಟಲ್ಲಿ ಕಲರನ್ನು ಸೆಟ್ ಮಾಡೋಕ್ಕೆ ಇಲ್ಲಿ ಅಡ್ಜಸ್ಟು ಮಾಡ್ಕೋಬೋದು ಯಾವ ಥರ ಬೇಕು ಅಂತ. ಇದು ತುಂಬಾ ಚೆನ್ನಾಗಿದೆ ಸ್ಟ್ಯಾಂಡು. ಈ ರಿಂಗ್ ಲೈಟ್ಗಿನ್ನ ಇದರಲ್ಲಿರುವಂಥ ಒಂದು ಸ್ಟ್ಯಾಂಡ್ ಏನಿದೆ ತುಂಬಾ ಚೆನ್ನಾಗಿದೆ ಅಂತ ಹೇಳ್ಬೋದು. ಇದ್ರ ಬಗ್ಗೆ ಒಂದು ಡೀಟೇಲಾಗಿ ವೀಡಿಯೋನ ಬೇಕಾದರೆ ನಾನು ಮಾಡಿ ಅಪ್ಲೋಡ್ ಮಾಡ್ತೀನಿ, ಅಂದರೆ ನಿಮ್ಗೆ ಗೊತ್ತಾಗುತ್ತೆ. ಇವತ್ತು ನಾನು ರಿಂಗ್ ಲೈಟ್ನ ಯೂಸ್ ಮಾಡ್ತಾ ಇಲ್ಲ, ಹಾಗೆ ವಿಡಿಯೋ ಮಾಡ್ತಾಯಿದ್ದೀನಿ. ಇವಾಗ ಈ ರಿಂಗ್ ಲೈಟಲ್ಲಿರುವಂಥ ಒಂದು ಸ್ಟ್ಯಾಂಡ್ ಏನಿದೆ ಇದನ್ನು ನಾನು ಯೂಸ್ ಮಾಡ್ಕೊಳ್ತಾ ಇದ್ದೀನಿ. ಬೇಕು ಅಂದರೆ ರಿಂಗ್ ಲೈಟನ್ನು ಬಳಸ್ಬೋದು, ಬೇಡ ಅಂದರೆ ನಾವು ಹಾಗೆಯೇ ಮೊಬೈಲ್ ಹೋಲ್ಡರನ್ನು ಯೂಸ್ ಮಾಡಿ ವಿಡಿಯೋ ಕೂಡ ಮಾಡ್ಬೋದು. ಆಗ ಮೊಬೈಲ್ ಹೋಲ್ಡರ್ ತೋರಿಸ್ತೀನಿ ನೋಡಿ. ಈ ರೀತಿ ಒಂದು ಮೊಬೈಲ್ ಹೋಲ್ಡರು ಸಿಕ್ಕುತ್ತೆ, ಇದನ್ನು ತಗೋಬೋದು, ಚೆನ್ನಾಗಿದೆ ನೋಡಿ. ಈ ಥರ ಕೂಡ ನಾವು ಯೂಸ್ ಮಾಡ್ಬೋದು, ಅಥವಾ ಈ ರೀತಿ ಕೂಡ ನಾವು ಸೆಟ್ ಮಾಡಿ ಯೂಸ್ ಮಾಡ್ಬೋದು. ತುಂಬಾ ಚೆನ್ನಾಗಿದೆ. ಸೊ ಯಾರಿಗಾದ್ರೂ ಬೇಕು ಅಂದರೆ ಬೈ ಮಾಡಿ. ನನ್ನ ಹತ್ರ ಎಷ್ಟು ಟ್ರೈಪೋಡ್ಗಳಿದೆ ಅಂತ ಕೂಡ ನಾನು ಇನ್ನೊಂದು ವೀಡಿಯೋಲಿ ತೋರಿಸ್ತೀನಿ. ಸೊ ಇದನ್ನು ಇದಕ್ಕೆ ಯಾವ ರೀತಿ ಸೆಟ್ ಮಾಡೋದು ಅಂತ ಕೂಡ ಇವಾಗ ತೋರಿಸ್ತೀನಿ. ಮೊದಲಿಗೆ ಈ ಒಂದು ರಿಂಗ್ ಲೈಟ್ನ ಇವಾಗ ತೆಗಿತಾ ಇದ್ದೀನಿ. ಫ್ರೆಂಡ್ಸ್ ನೋಡಿ, ಇವಾಗ ರಿಂಗ್ ಲೈಟನ್ನು ತೆಗೆದಿದ್ದೀನಿ. ಈ ರೀತಿ ಇದೆ ರಿಂಗ್ ಲೈಟ್, ತೆಗಿಬೋದು. ನೋಡಿ, ಇಲ್ಲಿ ಮೊಬೈಲ್ ಹೋಲ್ಡ್ ಮಾಡೋಕ್ಕೆ ಅಂತಲೇ ಇಲ್ಲಿ ಸ್ಕ್ರೂ ಇದೆ, ಇದಕ್ಕೆ ಸೆಟ್ ಮಾಡ್ಬೋದು. ಇದನ್ನು ಯಾಕೆ ನಾನು ಯೂಸ್ ಮಾಡೋದು ತುಂಬ ಕಡಿಮೆ ಅಂದರೆ ನೈಟ್ Videoshoot ಏನಾದರೂ ಮಾಡೋದಾದರೆ ಇದು ಯೂಸ್ ಆಗುತ್ತೆ. ಇವಾಗ ಸ್ವಲ್ಪ ಬೆಳಕೆಲ್ಲ ಚೆನ್ನಾಗಿದೆಯಲ್ಲ, ಹಾಗಾಗಿ ಇದನ್ನು ಯೂಸ್ ಮಾಡ್ತಾಯಿಲ್ಲ. ಇನ್ನೊಂದು ಏನೋ ಪ್ರಾಬ್ಲಮ್ಮು ಅಂದರೆ ಇದರಲ್ಲಿ ತುಂಬ ಚೆನ್ನಾಗೇನೋ ಇದೆ ಇದು, ಸ್ಟ್ಯಾಂಡ್ ಆಗಿರ್ಬೋದು ಅಥವಾ ರಿಂಗ್ ಲೈಟ್ ಆಗಿರ್ಬೋದು. ಈ ಮೊಬೈಲ್ ಹೋಲ್ಡರ್ ಇದೆಯಲ್ಲ, ಇದು ಸ್ವಲ್ಪ ಅಷ್ಟು ಗ್ರಿಪ್ ಇಲ್ಲ, ಬಿದ್ದೋಗ್ಬಿಡುತ್ತೆ ಮೊಬೈಲು. ಸೊ ಹಾಗಾಗಿ ಸ್ವಲ್ಪ ಕೇರ್ಫುಲ್ಲಾಗಿ ಯೂಸ್ ಮಾಡಬೇಕಾಗುತ್ತೆ. ಅದಕ್ಕೋಸ್ಕರ ನಾನು ಏನು ಮಾಡ್ತೀನಿ, ಇಲ್ಲಿ ಮೊಬೈಲ್ ಹೋಲ್ಡರ್ ಇದೆಯಲ್ಲ, ಇದನ್ನು ನಾನು ಹೆಚ್ಚಾಗಿ ಯೂಸ್ ಮಾಡ್ತೀನಿ. ಇದಂತೂ ತುಂಬಾ ಚೆನ್ನಾಗಿದೆ, ನನಗೆ ತುಂಬಾ ಇಷ್ಟ ಆಯಿತು. ಇನ್ನೊಂದು ಮೊಬೈಲ್ ಹೋಲ್ಡರ್ ಇದೆ, ತೋರಿಸ್ತೀನಿ. ಅದು ಅಷ್ಟು ಮೊಬೈಲನ್ನು ಹೋಲ್ಡ್ ಮಾಡೋಕ್ಕೆ ಗ್ರಿಪ್ ಇರೋದಿಲ್ಲ. ಇದಾದರೆ ತುಂಬ ಚೆನ್ನಾಗಿದೆ ನೋಡಿ, ಈ ರೀತಿ ಇದೆ ಅಲ್ಲ, ತುಂಬಾ ಚೆನ್ನಾಗಿದೆ ಇದು ಮೊಬೈಲ್ ಹೋಲ್ಡ್ ಮಾಡೋಕ್ಕೆ. ಸೊ ಇವಾಗ ನಾನು ಯಾವುದರಲ್ಲಿ ಶೂಟ್ ಮಾಡ್ತಾಯಿದ್ದೀನಿ ಅಂತ ಅದನ್ನು ಕೂಡ ತೋರಿಸ್ತೀನಿ. ಅದಕ್ಕೂ ಮುಂಚೆ ಇದನ್ನು ಸೆಟ್ ಮಾಡಿಬಿಡೋಣ. ನೋಡಿ, ಇದಕ್ಕೆ ಸೆಟ್ ಮಾಡ್ಬೋದು. ಇದೇ ಥರದ್ದು ನನ್ನ ಹತ್ರ ಇನ್ನೂ ಒಂದಿದೆ. ಸೊ ನಾನು ಹೆಚ್ಚಾಗಿ ಯೂಸ್ ಮಾಡ್ತೀನಿ, ಯಾಕೆಂದರೆ ಹೊರಗಡೆ ಹೋದಾಗ ಬೇಕಾಗುತ್ತಲ್ಲ, ಹಾಗಾಗಿ ತೊಗೊಂಡಿದ್ದೆ. ನೋಡಿ, ಈ ರೀತಿ ಇದನ್ನು ಸೆಟ್ ಮಾಡ್ಕೋಬೇಕು. ನೋಡಿ, ಈ ರೀತಿ ಸೆಟ್ ಮಾಡಿದ್ದೀನಿ. ಇದು ಅಷ್ಟೇ, ಇದನ್ನು ರೊಟೇಟ್ ಕೂಡ ಮಾಡ್ಬೋದು. ಇದು 360 ಡಿಗ್ರೀಲಿ ರೊಟೇಟ್ ಆಗುತ್ತೆ. ಸೊ ಹಾಗಾಗಿ ನಾವು ಯಾವ ಥರ ಬೇಕೋ ಆ ರೀತಿ ಸೆಟ್ ಕೂಡ ಮಾಡ್ಕೋಬೋದು. ಹಾಗೆಯೇ ಇಲ್ಲಿ ನೋಡ್ತಾ ಇದ್ದೀರಲ್ವ, ಹೈಟ್ ಕೂಡ ಅಡ್ಜಸ್ಟ್ ಮಾಡ್ಬೋದು. ಎಷ್ಟು ಹೈಟ್ ಬೇಕು ನೋಡಿಕೊಂಡು ನೀವು ಸೆಟ್ ಮಾಡ್ಬೋದು. ತುಂಬ ಹೈಟ್ ಬರುತ್ತೆ ಇದು, ನಮ್ಮಷ್ಟೇ ಹೈಟ್ ಬರುತ್ತೆ. ಸೊ ಹಾಗಾಗಿ ಎಷ್ಟು ಹೈಟ್ ಬೇಕು ನೋಡಿಕೊಂಡು ವಿಡಿಯೋ ಮಾಡ್ಬೋದು. ಇವಾಗ ಈ ಒಂದು ಸ್ಟ್ಯಾಂಡ್ ಏನಿದೆ, ಇದು ಎಷ್ಟು ಹೈಟ್ ಬೇಕು ಅಂತ ನಾವು ಸೆಟ್ ಮಾಡ್ಬೋದು. ಸೊ ಈ ರೀತಿ ಇದೆ, ಎಷ್ಟು ಬೇಕು ಹೈಟನ್ನು ನೋಡಿಕೊಂಡು ನಾವು ಸೆಟ್ ಮಾಡ್ಕೋಬೋದು. ನಾವೇನಾದರೂ ನಿಂತ್ಕೊಂಡು ವಿಡಿಯೋ ಮಾಡ್ತಾ ಇದ್ದೀವಿ ಅಂದರೆ ನಮ್ಮ ಹೈಟಿಗೆ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ನಾವು ಸೆಟ್ ಮಾಡ್ಕೋಬೇಕಾಗುತ್ತೆ. ಇಲ್ಲಾಂದರೆ ನಾವು ಈ ರೀತಿ ಏನಾದರೂ ವಿಡಿಯೋ ಮಾಡಬೇಕು ಅಂದರೆ ಅದಕ್ಕೆ ತಕ್ಕ ಹಾಗೆಯೇ ಹೈಟ್ ಅಡ್ಜಸ್ಟ್ ಮಾಡಿಕೊಂಡು ನಾವು ವಿಡಿಯೋ ಮಾಡಬೇಕಾಗತ್ತೆ. ಇವತ್ತು ನಾನು Videoshoot ಮಾಡ್ತಾ ಇದ್ದೀನಿ ಅಲ್ವಾ, ಸೊ ಅಲ್ಲಿ ಎಷ್ಟು ಹೈಟಿಗೆ ಬೇಕು ಅಂತ ನೋಡಿಕೊಂಡು ನಾನು Videoshoot ಮಾಡ್ತೀನಿ. ಹಾಗೆ ಇದನ್ನು ಕೂಡ ಸೆಟ್ ಮಾಡ್ಕೊಳ್ತೀನಿ, ನಿಮಗೂ ಕೂಡ ತೋರಿಸ್ತೀನಿ. ಇವಾಗ ಇಲ್ಲಿ ನಾನು ಮೊಬೈಲ್ ಹೋಲ್ಡರನ್ನು ಇಟ್ಟಿದ್ದೀನಿ ಅಲ್ವಾ, ಸೊ ಇಲ್ಲಿ ನಾನು ಮೊಬೈಲನ್ನು ಫಿಕ್ಸ್ ಮಾಡಿ ವಿಡಿಯೋ ಮಾಡೋದು. ಸೊ ನೋಡಿ, ಈ ರೀತಿ ಇಟ್ಕೊಂಡಿದ್ದೀನಿ. ನನಗೆ ಎಷ್ಟು ಹೈಟ್ ಬೇಕೋ ಅಷ್ಟು ನೋಡಿಬಿಟ್ಟು ಸೆಟ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ಚೇರ್ ಇದೆ. ಸೊ ಹೀಗೆ ನಾನು ವಿಡಿಯೋ ಮಾಡೋದು. ಇಷ್ಟೇ ವಿಡಿಯೋ ಮಾಡುವಂಥ ಒಂದು ಸೆಟಪ್. ಇವಾಗ ತಾನೇ Videoshoot ಮುಗಿಸ್ದೆ. ಟೈಮ್ ಆಗಲೇ 12:45 ಆಗೋಯಿತು. ಸೊ ಇವಾಗ ವಿಡಿಯೋ ಮುಗಿಸ್ದೆ. ಸಾಕಷ್ಟು ಜನ ಅಂದ್ಕೊಳ್ತಾರೆ ವಿಡಿಯೋ ಮಾಡೋದು ತುಂಬ ಸುಲಭ ಅಂತ. ನಿಜವಾಗ್ಲೂ ತುಂಬ ಕಷ್ಟ ಇರುತ್ತೆ ವಿಡಿಯೋ ಮಾಡಬೇಕು ಅಂದರೆ. ಒಂದು ವಿಡಿಯೋ ರೆಡಿ ಆಗಬೇಕು ಅಂದರೆ ತುಂಬಾ ಟೈಮ್ ಬೇಕಾಗುತ್ತೆ. ಎಡಿಟಿಂಗಿಗೂ ಅಷ್ಟೇ ತುಂಬ ಟೈಮ್ ಬೇಕು. ಅಂದರೆ ಇವಾಗ ಫೇಸ್ ಕ್ಯಾಮ್ ವಿಡಿಯೋ ಆಗಿರ್ಬೋದು ಅಂಥವೆಲ್ಲ ಬೇಗ ಬೇಗ ಆಗಿಬಿಡುತ್ತೆ. ಬಟ್ ಸ್ವಲ್ಪ ವಾಯ್ಸ್ ಓವರ್ ಏನಾದ್ರು ಕೊಡಬೇಕು ಅಂದರೆ ಅದು ಸ್ವಲ್ಪ ಟೈಮ್ ತೊಗೊಂಡೇ ತೊಗೊಳುತ್ತೆ. ವಿಡಿಯೋ ಮಾಡೋದು ಅಂದರೆ ತುಂಬ ಈಸಿ ಅಂತ ಅಂದ್ಕೊಂಡಿರ್ತಾರೆ. ಯಾಕೆಂದರೆ ಅವ್ರು ನೋಡೋದೆ ಒಂದು 5 ನಿಮಿಷದ ವಿಡಿಯೋ ನೋಡಿರ್ತಾರೆ, ಓ ಇದು ಇಷ್ಟೇನಾ ಅಂತ ಅಂದ್ಕೊಂಡಿರ್ತಾರೆ. ಆದರೆ ಅದರ ಹಿಂದೆ ಇರುವಂಥ ಎಫರ್ಟು ಈ ಒಂದು ವಿಡಿಯೋ ಮಾಡೋರಿಗೆ ಮಾತ್ರ ಗೊತ್ತಿರುತ್ತೆ. ಸೊ ಹಾಗಾಗಿ ಯಾವ ಕೆಲಸನೂ ಅಷ್ಟು ಈಸಿ ಅಂತ ಅಂದ್ಕೊಳ್ಳೋಕ್ಕಾಗೋದಿಲ್ಲ. ಯೂಟ್ಯೂಬಲ್ಲಿ ತುಂಬ ಮೇನಾಗಿ ಬೇಕಾಗಿರೋದು ಅಂದರೆ ಪೇಷನ್ಸು. ತುಂಬ ಪೇಷನ್ಸ್ ಬೇಕು. Videoshoot ಮಾಡೋಕ್ಕಾಗಿರ್ಬೋದು ಅಥವಾ ಎಡಿಟಿಂಗಿಗಾಗಿರ್ಬೋದು, ತುಂಬ ಪೇಷನ್ಸ್ ಇರಲೇಬೇಕು. ಯೂಟ್ಯೂಬಿಗೆ ಬಂದಮೇಲಂತೂ ನಾವು ತುಂಬಾ ಕಲ್ತಿರೋದು ಅಂದರೆ ತುಂಬ ಸಮಾಧಾನದಿಂದ ಇರುವಂಥದ್ದು ಅಂತಲೇ ಹೇಳ್ಬೋದು. ಸೊ ಇವಾಗ Videoshoot ಆಗಿದೆ ನೋಡಿ, Videoshoot ಆಯಿತು. ಇವಾಗ ಎಡಿಟಿಂಗ್ ಇದೆ, ನೋಡಬೇಕು ಇನ್ನೊಂದು ಯಾವ್ದಾದ್ರು ಒಂದು ವಿಡಿಯೋ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ.
ಫ್ರೆಂಡ್ಸ್, ಆಗಲೇ ಹೇಳಿದೆ
ನಾನು ಯಾವುದರಲ್ಲಿ ಇವಾಗ Videoshoot ಮಾಡ್ತಾಯಿದ್ದೀನಿ ಅಂತ ಇವಾಗ ತೋರಿಸ್ತೀನಿ. ನಾನು ಯಾವಾಗಲೂ ಜಾಸ್ತಿ ಯೂಸ್ ಮಾಡೋದು ಅಂದರೆ ಉಲಾನ್ಸಿ ಕಂಪ್ನಿದು ಟ್ರೈಪೋಡು. ನೋಡಿ, ಇದೇ ಟ್ರೈಪೋಡ್ ನಾನು ಯೂಸ್ ಮಾಡ್ತಾ ಇರೋದು. ತುಂಬ ಚೆನ್ನಾಗಿದೆ ಇದು ಟ್ರೈಪೋಡು. ಇವಾಗ ನಾನು Videoshoot ಮಾಡಿದ್ದು ಟ್ರೈಪೋಡಲ್ಲಿ, ಅದೇ ರಿಂಗ್ ಲೈಟ್ದು ಸ್ಟ್ಯಾಂಡ್ ಇದೆಯಲ್ಲ ಅದರಲ್ಲೇ ನಾನು ಇವಾಗ Videoshoot ಮಾಡಿದ್ದು. ಬೇರೆ ನಾನು ಹೊರಗಡೆ ಹೋದಾಗ ಎಲ್ಲ ಜಾಸ್ತಿ ಯೂಸ್ ಮಾಡೋದು ಇದೇ ಟ್ರೈಪೋಡು. ತುಂಬ ಚೆನ್ನಾಗಿದೆ ಇದು, ಉಲಾನ್ಸಿ ಕಂಪ್ನಿದು. ನೋಡಿ ಈ ಥರ ಇದು ಮೊಬೈಲ್ ಹೋಲ್ಡರು ತುಂಬ ಚೆನ್ನಾಗಿದೆ. ಹ್ಯಾಂಡಲು ಅಷ್ಟೇ ತುಂಬಾ ಗ್ರಿಪ್ ಇದೆ, ತುಂಬ ಚೆನ್ನಾಗಿದೆ ಮಾತ್ರ. ನನಗಂತೂ ಈ ಒಂದು ಟ್ರೈಪೋಡ್ ತುಂಬ ಇಷ್ಟ ಆಗುತ್ತೆ. ಅಂದರೆ ಇದು ತುಂಬ ಕಾಸ್ಟ್ಲಿ. ಇದು 360 ಡಿಗ್ರೀಲಿ ರೊಟೇಟ್ ಆಗುತ್ತೆ. ನೋಡಿ ಇಲ್ಲಿ ನೋಡ್ತಾ ಇದ್ದೀರಲ್ವ, ಇದನ್ನು ಅಡ್ಜಸ್ಟ್ ಮಾಡ್ಕೋಬೋದು. ನೋಡಿ ಈ ರೀತಿ ಇದೆ, ಆರಾಮಾಗಿ ಸೆಟ್ ಮಾಡ್ಕೋಬೋದು. ಇದು ವ್ಲಾಗ್ ಮಾಡೋಕ್ಕೂ ಆಗುತ್ತೆ, ಅಥವಾ ನಾವೇನಾದ್ರು ರೀಲ್ಸ್ ಏನಾದರೂ ಮಾಡ್ತಾ ಇರ್ತೀವಿ ಅಂದರೆ ನಾವು ಒಂದು ಕಡೆ ಇಟ್ಬಿಟ್ಟು ಇದನ್ನು Videoshoot ಕೂಡ ಮಾಡ್ಬೋದು. ತುಂಬ ಚೆನ್ನಾಗಿದೆ. ಇದನ್ನು ನೀಟಾಗಿ ನಾವು ಸೆಟ್ ಮಾಡ್ಕೋಬೇಕಾಗತ್ತೆ ಈ ರೀತಿ.
ಇದ್ರ ಬಗ್ಗೆ ಒಂದು ಸಪ್ರೇಟ್ ವಿಡಿಯೋ ಮಾಡಾಕ್ತೀನಿ. ನನ್ನ ಹತ್ರ ಎಷ್ಟು ಟ್ರೈಪೋಡ್ಸ್ ಇದೆ, ನಾನು ಯೂಟ್ಯೂಬ್ಗೆ ಅಂದ್ಬಿಟ್ಟು ಏನೆಲ್ಲ ತೊಗೊಂಡೆ ಅಂತ ನಿಮಗೆ ತೋರಿಸ್ತೀನಿ. ಹಾಗೆ ಇದು ನೋಡಿ, ಮೊಬೈಲ್ ಹೋಲ್ಡರು ಅಂತ ಹೇಳಿದ್ನಲ್ಲ, ಇದು ಅಷ್ಟೇ ತುಂಬಾ ಗ್ರಿಪ್ ಇದೆ. ಈ ಒಂದು ಟ್ರೈಪೋಡಲ್ಲಿ ಯಾವತ್ತೂ ಮೊಬೈಲ್ ಅಂತೂ ಬಿದ್ದಿಲ್ಲ. ಬೇರೆ ಒಂದು ಟ್ರೈಪೋಡ್ ಯೂಸ್ ಮಾಡುವಾಗ ಮೊಬೈಲ್ ಮಿಸ್ ಆಗಿ ಕೆಳಗೆ ಕೂಡ ಬಿದ್ದಿದೆ. ಬಟ್ ಇದು ತುಂಬ ಚೆನ್ನಾಗಿದೆ. ಈ ಒಂದು ಮೊಬೈಲ್ ಹೋಲ್ಡರ್ ಏನಿದೆ ತುಂಬಾ ಚೆನ್ನಾಗಿದೆ ಅಂತ ಹೇಳ್ಬೋದು. ನಾನು ಹೈಲಿ ರೆಕಮೆಂಡ್ ಮಾಡ್ತೀನಿ ಈ ಒಂದು ಟ್ರೈಪೋಡನ್ನು ತೊಗೊಳಕ್ಕೆ, ತುಂಬ ಚೆನ್ನಾಗಿದೆ. ಉಲಾನ್ಸಿ ಕಂಪ್ನಿದು, ಅಂದರೆ ಇದು ಸ್ವಲ್ಪ ಕಾಸ್ಟ್ಲಿ, 1400 ಏನೋ ಕೊಟ್ಟಿದ್ದೆ ಅಂತ ಅಂದ್ಕೊಳ್ತೀನಿ. ನೋಡ್ತೀನಿ, ಚೆಕ್ ಮಾಡಿಬಿಟ್ಟು ನಾನು ಸ್ಕ್ರೀನ್ ಮೇಲೆ ಇದರ ರೇಟ್ ಎಷ್ಟು ಅಂತ ಹಾಕ್ತೀನಿ. ಹಾಗೆ ಇಲ್ಲಿ ನೋಡ್ತಾ ಇದ್ದೀರಲ್ವ, ಇದು ಕ್ಯಾಮ್ರಾ ಏನಾದ್ರು ಇದ್ದರೆ ಅದನ್ನು ಇಲ್ಲಿ ಫಿಕ್ಸ್ ಮಾಡಿ ವ್ಲಾಗ್ ಮಾಡ್ಬೋದು. ಇದು ಮೊಬೈಲ್ಗೂ ಆಗುತ್ತೆ, ಕ್ಯಾಮ್ರಾಗೂ ಆಗುತ್ತೆ. ತುಂಬ ಚೆನ್ನಾಗಿದೆ. ಟ್ರೈಪೋಡ್ ಬಗ್ಗೆನೇ ಒಂದು ವಿಡಿಯೋನ ನಿಮಗೆ ಅಪ್ಲೋಡ್ ಮಾಡ್ತೀನಿ. ಯಾವುದು ತೊಗೋಬೋದು, ಯಾವುದು ನಿಮಗೆ ಇಷ್ಟ ಆಗುತ್ತೆ ನೀವು ತೊಗೋಬೋದು. ಆಮೇಲೆ ನನ್ನ ಹತ್ರ ಎಷ್ಟು ಟ್ರೈಪೋಡ್ ಇದೆ, ಅದರ ರೇಟ್ ಎಷ್ಟು, ಬೇಸಿಕ್ಕು ನೀವು ಯಾವುದು ತೊಗೋಬೋದು ಅಂತ ಕೂಡ ಆ ವಿಡಿಯೋಲಿ ತಿಳಿಸಿಕೊಡ್ತೀನಿ. ಯಾರಾದರೂ ಯೂಟ್ಯೂಬ್ ಚಾನಲ್ ಮಾಡಬೇಕು ಅನ್ನೋರಿಗೆ ಇಂಥ ಒಂದು ವಿಡಿಯೋ ಯೂಸ್ ಆಗುತ್ತೆ. ಹಾಗಾಗಿ ಒಂದು ಟ್ರೈಪೋಡ್ ಬಗ್ಗೆನೇ ನಾನು ವಿಡಿಯೋನ ಅಪ್ಲೋಡ್ ಮಾಡ್ತೀನಿ, ಅಂದರೆ ಎಲ್ರಿಗೂ ಹೆಲ್ಪ್ ಆಗುತ್ತೆ. ಓಕೆ, ಇವಾಗ ಟೈಮು 1 ಗಂಟೆ ಆಗಕ್ಕೆ ಬಂತು. ಇವಾಗ ಒಂದು ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇನ್ಸ್ಟೆಂಟಾಗಿ ಚಕ್ಲಿನ ಯಾವ ರೀತಿ ಮಾಡ್ಬೋದು ಅಂತ. ಇತ್ತೀಚೆಗಷ್ಟೇ ಚಕ್ಲಿ ಕೂಡ ಮಾಡಿದ್ವಿ, ತುಂಬಾ ಚೆನ್ನಾಗಿ ಬಂದಿತ್ತು. ನಿಮಗೆ ಆಮೇಲೆ ತೋರಿಸ್ತೀನಿ. ಮೊದಲಿಗೆ ರೆಸಿಪಿ ನೋಡ್ಕೊಂಬನ್ನಿ. ಫ್ರೆಂಡ್ಸ್, ದಿಢೀರಂತ ಚಕ್ಲಿ ತಿನ್ನಬೇಕು ಅನ್ನಿಸ್ದಾಗ ನಾವು ಇನ್ಸ್ಟೆಂಟ್ ಚಕ್ಲಿನೇ ಮಾಡ್ಕೊಂಬಿಡ್ತೀವಿ, ತುಂಬಾ ರುಚಿಯಾಗಿರುತ್ತೆ. ಅದನ್ನು ಯಾವ ರೀತಿ ಮಾಡೋದು ಅಂತ ಇವಾಗ ನಾನು ರೆಸಿಪಿನ ಶೇರ್ ಮಾಡ್ತಾಯಿದ್ದೀನಿ. ಆಲ್ರೆಡಿ ನಾನು ವಿಡಿಯೋ ಅಪ್ಲೋಡ್ ಮಾಡಿದ್ದೆ, ಹಾಗಾಗಿ ನಾನು ಮತ್ತೆ ವಿಡಿಯೋನ ಮಾಡೋಕ್ಕೆ ಹೋಗಲಿಲ್ಲ. ಇವಾಗ ಅದೇ ವಿಡಿಯೋನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಯಾರಾದರೂ ಚಕ್ಲಿ ಮಾಡ್ಕೋಬೇಕು ಅಂತ ಇದ್ದರೆ ಈ ರೀತಿ ಒಮ್ಮೆ ಮಾಡಿ ನೋಡಿ, ತುಂಬಾ ಚೆನ್ನಾಗಿರುತ್ತೆ, ಟೇಸ್ಟ್ ಅಂತೂ ಸೂಪರಾಗಿರುತ್ತೆ. ಹೇಗೆ ಬಂತು ಅಂತ ಕಮೆಂಟ್ ಸೆಕ್ಷನ್ನಲ್ಲಿ ಕೂಡ ತಿಳಿಸಿ.
ಚಕ್ಲಿ ಮಾಡೋಕ್ಕೆ ಏನೇನು ಇಂಗ್ರೀಡಿಯೆಂಟ್ಸ್ ಬೇಕು ನೋಡೋಣ. ಇಲ್ಲಿ 1 ಕಪ್ಪಷ್ಟು ಅಕ್ಕಿ ಹಿಟ್ಟನ್ನು ತೊಗೊಂಡಿದ್ದೀನಿ. ಹಾಗೆ ಇಲ್ಲಿ 2ರಿಂದ 3 ಟೀ ಸ್ಪೂನಷ್ಟು ಎಣ್ಣೆ ತೊಗೊಂಡಿದ್ದೀನಿ. ಹಾಗೆ ಇಲ್ಲಿ 3 ಟೀ ಸ್ಪೂನಷ್ಟು ನಾನು ಎಳ್ಳನ್ನು ತೊಗೊಂಡಿದ್ದೀನಿ. ಹಾಗೆ 1 ಗ್ಲಾಸಷ್ಟು ನೀರು. ಇಲ್ಲಿ 1/4 ಕಪ್ಪಷ್ಟು ನಾನು ಉದ್ದಿನಬೇಳೆನ ತೊಗೊಂಡಿದ್ದೀನಿ. ಇದೇ ಕಪ್ಪು ಅಳತೆಯಲ್ಲೇ ತೊಗೋಬೇಕು. ನಾವು ಯಾವ ಕಪ್ಪಲ್ಲಿ ಅಕ್ಕಿ ಹಿಟ್ಟನ್ನು ತೊಗೊತೀವಿ ಅದೇ ಕಪ್ಪು ಅಳತೆಯಲ್ಲೇ ತೊಗೋಬೇಕಾಗುತ್ತೆ. ಇದೇ ಕಪ್ಪು ಅಳತೆಯಲ್ಲಿ ನಾನು 1/4 ಗ್ಲಾಸಷ್ಟು ಹುರ್ಗಡ್ಲೆನ ತೊಗೊಂಡು ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು.
ಅದರ ಜೊತೆಗೆ ಅಚ್ಕಾರದ ಪುಡಿಯನ್ನು ಕೂಡ ಹಾಕೋಬೇಕು. ಈ ಒಂದು Videoshoot ಯಾವಾಗ ಮಾಡಿದ್ದು ಅಂದರೆ ಕೃಷ್ಣ ಜನ್ಮಾಷ್ಟಮಿ ಇತ್ತಲ್ಲ, ಹಾಗಾಗಿ ದೇವರ ನೈವೇದ್ಯಕ್ಕೆ ಅಂತ ಮಾಡಿದ್ದಲ್ವ, ಹಾಗಾಗಿ ಖಾರದ ಪುಡಿನ ಬಳಸಿಲ್ಲ.
ಅದು ನೋಡೋಣ. ಮೊದಲಿಗೆ ಒಂದು ಫ್ರೈಯಿಂಗ್ ಪ್ಯಾನ್ಗೆ ಉದ್ದಿನಬೇಳೆನ ಹಾಕಿ ಫ್ರೈ ಮಾಡ್ಕೊಬೇಕು. ಇದು ಚೆನ್ನಾಗಿ ಫ್ರೈ ಆಗಬೇಕು, ಅಂದರೆ ಸ್ವಲ್ಪ ಕಲರ್ ಬರಬೇಕು, ಅಲ್ಲಿ ತನಕ ಹುರ್ಕೋಬೇಕಾಗುತ್ತೆ.
ಹಾಗೆಯೇ ನಾನು ಇಲ್ಲಿ ದೇವರ ನೈವೇದ್ಯಕ್ಕೆ ಅಂತ ತೋರಿಸ್ತಾ ಇರೋದ್ರಿಂದ ಅಚ್ಕಾರದ ಪುಡಿ ಹಾಕಿಲ್ಲ. ಈಗ ಒಂದು ಮಿಕ್ಸಿ ಜಾರ್ಗೆ ಉದ್ದಿನ ಬೇಳೆನ ಹಾಕ್ಕೊಂಡು ಪೌಡರ್ ಕೂಡ ಮಾಡ್ಕೋಬೇಕು. ನೋಡಿ, ಇಲ್ಲಿ ಪೌಡರ್ ಮಾಡ್ಕೊಂಡಿದ್ದೀನಿ. ಪೌಡರು ನೈಸಾಗಿರಬೇಕು.
ನೆಕ್ಸ್ಟು ನಾನು ಒಂದು ಬೌಲಲ್ಲಿ ಅಕ್ಕಿ ಹಿಟ್ಟನ್ನು ಹಾಕ್ಕೊಂಡಿದ್ದೀನಿ. ಈಗ ಹುರ್ಗಡ್ಲೆ ಪುಡಿನ ಹಾಕ್ಕೊತಾ ಇದ್ದೀನಿ. ಕಾಲು ಬಟ್ಲಕ್ಕಿಂತ ಸ್ವಲ್ಪ ಕಮ್ಮಿ ಇದೆ ಇದು. ನಾವು ಯಾವ ಅಳತೆಯಲ್ಲಿ ಅಕ್ಕಿ ಹಿಟ್ಟನ್ನು ತೊಗೊಂಡಿರ್ತೀವಿ ಅದೇ ಅಳತೆಯಲ್ಲೇ ನಾವು ತೊಗೋಬೇಕಾಗುತ್ತೆ.
ಉದ್ದಿನ ಬೇಳೆನ ನಾವು ಪುಡಿ ಮಾಡ್ಕೊಂಡ್ವಲ್ಲ, ಅದನ್ನು ಇವಾಗ ಹಾಕ್ಕೊತಾ ಇದ್ದೀನಿ.
ಈಗ ಒಂದು ಸೈಡು ಎಣ್ಣೆ ಕೂಡ ಕಾಯ್ಸೋಕ್ಕೆ ಇಟ್ಕೊಳ್ಳೋಣ. ಎಣ್ಣೆ ಕಾಯಿಸಿ ಹಾಕೋದ್ರಿಂದ ಚಕ್ಲಿ ತುಂಬ ಚೆನ್ನಾಗಿ ಬರುತ್ತೆ. ನೆಕ್ಸ್ಟು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಕಾಯಿಸಿರುವಂತಹ ಎಣ್ಣೆನ ಹಾಕ್ಕೊತಾ ಇದ್ದೀವಿ. ಚೆನ್ನಾಗಿ ಕಾಯಿಸ್ಬೇಕು ಇದನ್ನು. ಎಣ್ಣೆ ತುಂಬ ಬಿಸಿ ಇರೋದ್ರಿಂದ ನೀವು ಕೈಯಲ್ಲೆಲ್ಲ ಫಸ್ಟ್ ಮಿಕ್ಸ್ ಮಾಡ್ಕೊಳಕ್ಕೆ ಹೋಗಬೇಡಿ. ಯಾವ್ದಾದ್ರು ಸೌಟಿಂದ ಅಥವಾ ಸ್ಪೂನಿಂದ ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳಿ. ಇದು ಮಿಕ್ಸ್ ಆದಮೇಲೆ ಸ್ವಲ್ಪ ಎಳ್ಳನ್ನು ಹಾಕಿ ಮತ್ತೆ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇವಾಗ ಎಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ತುಂಬ ಸುಲಭವಾಗಿ ಮಾಡ್ಬೋದು. ಹಾಗೆಯೇ ನೀವು ಅಕ್ಕಿ ಹಿಟ್ಟಲ್ಲಿ ಮಾಡೋಕ್ಕೆ ಇಷ್ಟ ಇಲ್ಲ ಅಂದರೆ ಅಕ್ಕಿನ ತೊಳೆದು ಅದನ್ನು 2 ದಿನ ನೆರಳಲ್ಲಿ ಒಣಗಿಸ್ಬಿಟ್ಟು ಆಮೇಲೆ ಸ್ವಲ್ಪ ಹುರಿದು ನೀವು ಆಮೇಲೆ ಅಕ್ಕಿ ಹಿಟ್ಟನ್ನು ಮಾಡ್ಕೋಬೋದು. ಸೊ ಆ ರೀತಿಯೂ ಮಾಡ್ಬೋದು. ಇದು ಇನ್ಸ್ಟಂಟಾಗಿ ಮಾಡುವಂಥದ್ದು. ಇಲ್ಲಿ ಕೃಷ್ಣ ಜನ್ಮಾಷ್ಟಮಿಗೆ ತೋರಿಸ್ತಾ ಇರೋದ್ರಿಂದ ನಾನು ಇಲ್ಲಿ ಖಾರನ ಬಳಸಿಲ್ಲ, ಈ ರೀತಿಯೇ ಮಾಡಿರೋದು. ಯಾರಾದರೂ ಹಾಗೆ ಮಾಡ್ಕೊಳ್ಳುವಾಗ ಅಚ್ಕಾರದ ಪುಡಿನ ಬಳಸ್ಬೋದು, ಇಲ್ಲ ಒಣ ಮೆಣಸಿನ್ಕಾಯಿನ ಹಾಕಿ ಅದನ್ನು ಪೌಡರ್ ಮಾಡಿಕೊಂಡು ಕೂಡ ಹಾಕ್ಬೋದು. ಸೊ ಇವಾಗ ಕಲಸಿ ರೆಡಿ ಮಾಡಿದ್ದೀನಿ. ಈ ಕನ್ಸಿಸ್ಟೆನ್ಸಿ ಇರಬೇಕು. ಈಗ ಚಕ್ಲಿ ಪ್ರೆಸ್ಸಿಂಗ್ ಏನಿರುತ್ತೆ ಅದಕ್ಕೆ ನಾನು ಹಾಕ್ಕೊಂಡು ಒಂದು ಕವರ್ ಮೇಲೆ ಚಕ್ಲಿನ ಈ ರೀತಿ ಮಾಡ್ತಾಯಿದ್ದೀನಿ. ಆದಷ್ಟು ಕವರ್ ಮೇಲೆ ಹಾಕಿ ನೀವು ರೆಡಿ ಮಾಡಿ ಇಟ್ಕೊಳ್ಳಿ. ಇದು ಮಾಡೋ ಅಷ್ಟೊತ್ತಿಗೆ ನಾನು ಎಣ್ಣೆ ಕೂಡ ಬಿಸಿಗೆ ಇಟ್ಟಿದ್ದೆ. ಸೊ ನೋಡಿ ಎಷ್ಟು ಚೆನ್ನಾಗಿ ಬರ್ತಾ ಇದೆ ಅಂತ. ಹಾಗೆಯೇ ಕನ್ಸಿಸ್ಟೆನ್ಸಿ ಕರೆಕ್ಟಾಗಿದ್ದರೆ ತುಂಬ ಚೆನ್ನಾಗಿ ಬರುತ್ತೆ. ಹಾಗೆ ಹಿಟ್ಟು ತುಂಬ ಗಟ್ಟಿನೂ ಆಗಬಾರ್ದು, ಹಾಗೆ ತುಂಬ ಮೆತ್ತಗೂ ಆಗಬಾರ್ದು. ಆ ರೀತಿ ನೀವು ಕಲಿಸ್ಕೋಬೇಕಾಗತ್ತೆ. ಹಾಗೆ ಎಣ್ಣೆ ಕೂಡ ಬಿಸಿಯಾಗಿದೆ. ಈಗ ಚಕ್ಲಿನ ಸೈಡಿಂದ ಹಾಕ್ಕೊಳ್ಳೋಣ.
ತುಂಬ ಸುಲಭವಾಗಿ ಮನೆಯಲ್ಲಿ ಮಾಡ್ಕೋಬೋದು, ಹಾಗೆ ತುಂಬ ದಿನ ಸ್ಟೋರ್ ಕೂಡ ಮಾಡ್ಬೋದು, ಚೆನ್ನಾಗಿರುತ್ತೆ. ಸೊ ಇವಾಗ ನೋಡಿ ಚಕ್ಲಿ ಆಗ್ತಾಯಿದೆ. ಸ್ವಲ್ಪ ಅವಾಗವಾಗ ಇದನ್ನು ಟರ್ನ್ ಮಾಡ್ಕೊತಾ ಇರಬೇಕು. ಚಕ್ಲಿ ಮಾಡುವಾಗ ಆದಷ್ಟು ನಾವು ಮೀಡಿಯಮ್ ಫ್ಲೇಮಲ್ಲೇ ಇಟ್ಟು ಮಾಡ್ಕೊಳ್ಳೋದು ಒಳ್ಳೆಯದು, ಅಂದರೆ ಚಕ್ಲಿ ಚೆನ್ನಾಗಿ ಆಗುತ್ತೆ. ಹಾಗೆ ಸುಲಭವಾಗಿ ನೀವು ಮನೆಯಲ್ಲೇ ಚಕ್ಲಿನ ರೆಡಿ ಮಾಡ್ಕೋಬೋದು. ಟೀ ಟೈಮ್ಗೂ ತುಂಬಾ ಚೆನ್ನಾಗಿರುತ್ತೆ, ತುಂಬ ದಿನ ಸ್ಟೋರ್ ಮಾಡ್ಬೋದು ಕೂಡ. ನೋಡಿ ಇವಾಗ ಚಕ್ಲಿ ಕಲರ್ ಕೂಡ ಚೇಂಜ್ ಆಗಿದೆ. ಸೊ ಇವಾಗ ಇನ್ಸ್ಟೆಂಟ್ ಚಕ್ಲಿ ಕೂಡ ರೆಡಿಯಾಗಿದೆ.
ತುಂಬಾ ಸುಲಭವಾಗಿ ಮಾಡುವಂಥ ಚಕ್ಲಿ ಇದು. ನೀವು ಒಂದು ಸಲ ಖಂಡಿತವಾಗ್ಲೂ ಟ್ರೈ ಮಾಡಿ. ಇವತ್ತಿನ ರೆಸಿಪಿ ಕೂಡ ನಿಮ್ಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಬ್ಯುಸಿ ಬೇರೆ ಇದ್ದೆ, ಹಾಗಾಗಿ ನನಗೆ ಚಕ್ಲಿ ಮಾಡುವಾಗ ವೀಡಿಯೋ ಸಹ ಮಾಡೋಕ್ಕಾಗಲಿಲ್ಲ. ಯಾಕೆಂದರೆ ಆಲ್ರೆಡಿ ಒಂದು ಸಲ ಹೇಗೋ ನಾನು ವೀಡಿಯೋ ಮಾಡಿದ್ನಲ್ಲ, ಹಾಗಾಗಿ ಅದೇ ವಿಡಿಯೋನ ಇವಾಗ ಶೇರ್ ಮಾಡಿದ್ದೀನಿ. ಅದು ಕೃಷ್ಣ ಜನ್ಮಾಷ್ಟಮಿಗೆ ಮಾಡಿದಂಥ ಚಕ್ಲಿ ರೆಸಿಪಿ. ಮನೇಲಿ ಒಂದು ಸಲ ಈ ಒಂದು ಇನ್ಸ್ಟೆಂಟ್ ಚಕ್ಲಿನ ಟ್ರೈ ಮಾಡಿ, ನಿಮಗೂ ಖಂಡಿತ ಇಷ್ಟ ಆಗುತ್ತೆ. ಟೇಸ್ಟ್ ಅಂತೂ ತುಂಬಾ ಚೆನ್ನಾಗಿರುತ್ತೆ. ಇವತ್ತಿನ ಒಂದು ವ್ಲಾಗ್ ನಿಮಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇನ್ನಷ್ಟು ಒಳ್ಳೊಳ್ಳೆ ವೀಡಿಯೋಸ್ಗಳಿಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಇವತ್ತಿನ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹೆಚ್ಚು ಜನಕ್ಕೆ ವಿಡಿಯೋನ ಶೇರ್ ಮಾಡಿ. Thank you for watching.